Hi friends, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನಿವತ್ತು ಗಿಣ್ಣದ ಹಾಲು ಹೇಗೆ ಮಾಡೋದು ಅಂದ್ಬಿಟ್ಟಿದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ ಮನೆಯಿಂದ ಗಿಣ್ಣದ ಹಾಲು ಕೊಟ್ಟು ಕಳಿಸಿದ್ರು. ಹಸು ಕರ ಹಾಕಿತ್ತು ಅಂದ್ಬಿಟ್ಟಿದೆ. ಅಮ್ಮ ಗಿಣ್ಣದ ಹಾಲನ್ನು ಕೊಟ್ಟು ಕಳಿಸಿದ್ರು. ಸರಿ ಆಯಿತು, ಮಾಡ್ಕೊಂಬಿಡೋಣ ಅಂದ್ಬಿಟ್ಟಿದೆ, ಮಾಡ್ಕೊಳ್ತಾ ಇದ್ದೀನಿ. ಇದು 1 ಲೀಟ್ರಿಗೂ ಸ್ವಲ್ಪ ಜಾಸ್ತಿನೇ ಇದೆ ಹಾಲು. ಅಷ್ಟು 1 ಲೀಟ್ರಿಗೂ ಆಗೋಷ್ಟು ಹಾಲು ಕೊಟ್ಟು ಕಳಿಸಿದ್ರು. ನಾನಿದು 1 ಲೀಟ್ರ್ ಹಾಲನ್ನು ಪ್ಯಾಕೆಟ್ ಹಾಲು ತೊಗೊಳ್ತಾ ಇದ್ದೀನಿ. ಅದು 1 ಲೀಟ್ರು ಹಾಲಿದ್ದರೆ ಇದು 1.5 ಲೀಟ್ರು ಆ ರೀತಿ ತೊಗೊಳ್ಬೇಕಂತೆ. ಸೊ ನಾನಿಲ್ಲಿ ಅದು ಸ್ವಲ್ಪ ಜಾಸ್ತಿನೇ ಇದೆ. ಇಲ್ಲಿ 1 ಲೀಟ್ರು ಹಾಲನ್ನು ಪ್ಯಾಕೆಟ್ ಹಾಲು ತೊಗೊಳ್ತಾ ಇದ್ದೀನಿ. ಇಲ್ಲಿ ಒಂದು ಪಾತ್ರೆ ತೊಗೊಂಡು ಹಾಲು ಕೊಟ್ಟು ಕಳಿಸಿದ್ರಲ್ಲ, ಆ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ದೂರದಿಂದ ಕೊಟ್ಟು ಕಳಿಸೋದು ಅಂದ್ಬಿಟ್ಟಿದೆ, ಕೆಂಡ ಹಾಕಿ ಕೊಟ್ಟು ಕಳಿಸಿದ್ದಾರೆ. ಸೊ ಅದನ್ನೆಲ್ಲ ಇವಾಗ ತೆಗಿತಾ ಇದ್ದೀನಿ. ಅಂದರೆ ಬೆಂಕಿಯಲ್ಲಿ ಕೆಂಡ ಬರುತ್ತಲ್ವ, ಅದು ತಣ್ಣೀರಿಗೆ ಹಾಕ್ಬಿಟ್ಟಿದೆ. ಅದು ಹಾಕಿ ಮೆಣಸಿನ್ಕಾಯಿ ಮತ್ತು ಕೆಂಡ ಹಾಕಿ ಕೊಟ್ಟು ಕಳಿಸ್ತಾರೆ, ದೂರ ದೂರ ಕೊಟ್ಟು ಕಳ್ಸೋಂಗಿದ್ರೆ. ಇವಾಗ ಪ್ಯಾಕೆಟ್ ಹಾಲು ಕೂಡ 1 ಲೀಟ್ರು ಹಾಕ್ಕೊಳ್ತಾ ಇದ್ದೀನಿ. 1 ಲೀಟ್ರು ಹಾಕ್ಕೊಂಡು ಮತ್ತು ನಾನು ಇನ್ನೊಂದು ಗ್ಲಾಸ್ ಹಾಲು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಸ್ವಲ್ಪ ಅದು ಅರ್ಧ ಹಾಲಿದ್ದರೆ ಇದು ಮುಕ್ಕಾಲು ಭಾಗದಷ್ಟು ತೊಗೊಳ್ಬೇಕು. ಸೊ ಇಲ್ಲಿ ಹಾಕ್ಕೊಂಡಿದ್ದಾಯಿತು. ಇಲ್ಲಿ ಬೆಲ್ಲ ಸ್ವಲ್ಪ ಹಾಕಿಬಿಟ್ಟಿದೆ, ಅಮ್ಮ ಕೊಟ್ಟು ಕಳಿಸಿದ್ರು. ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ಅಂದರು, ಸರಿ ಆಯಿತು ಅಂದ್ಬಿಟ್ಟಿದೆ. ನಾನಿಲ್ಲಿ ಅರ್ಧ ಕೆ ಜಿಗೂ ಸ್ವಲ್ಪ ಕಡಿಮೆ ಇದೆ ಇದು. ಅಷ್ಟು ಬೆಲ್ಲನ ನಾನು ಕುಟ್ಟಿ ಪುಡಿ ಮಾಡಿ, ನೀವು ಸಣ್ಣದಾಗಿ ಕುಟ್ಟಿ ಪುಡಿ ಮಾಡಿ ಹಾಕಬೇಕಾಗುತ್ತೆ. ತುಂಬ ದಪ್ಪ ದಪ್ಪ ಇದ್ದರೆ ಬೇಗ ಕರಗೋದಿಲ್ಲ ಇದು ಬೆಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಚೆನ್ನಾಗಿ ಕುಟ್ಬಿಟ್ಟಿದೆ, ಪುಡಿ ಮಾಡಿ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಎಲ್ಲದನ್ನು. ಒಂದು ಅರ್ಧ ಕೆ ಜಿಗೂ ಸ್ವಲ್ಪ ಬೆಲ್ಲ ಕಡಿಮೆ ಇದೆ, ಅಷ್ಟನ್ನು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ಬೋದು ಇಲ್ಲಿ ಬೆಲ್ಲ ಕರಗೋದಿಲ್ಲ, ಇದು ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ, ಬೆಲ್ಲ ಕರಗೋವರೆಗೂ ಇಡಬೇಕಾಗುತ್ತೆ. ನಾನು ಇಲ್ಲಿ ಕ್ಲೀನಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಲಿಟಲ್ ಕ್ಲೋಸ್ ಮಾಡಿಬಿಟ್ಟಿದೆ. ಒಂದು ಕಡೆ ಸೈಡಲ್ಲಿ ಇಡ್ತೀನಿ ಅದು ಬೆಲ್ಲ ಕರ್ಗೋವರೆಗೂ. ಇಲ್ಲಿ ಸೋಪು, ಶುಂಠಿ, ಏಲಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ 3 ಏಲಕ್ಕಿ, ಆಮೇಲೆ ಶುಂಠಿ, 1 ಟೀ ಸ್ಪೂನ್ ಆಗೋಷ್ಟು ಸೋಂಪು ತೊಗೊಂಡಿದ್ದೀನಿ. ಸೋಂಪು ಶುಂಠಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಸ್ಮೆಲ್ಲು, ಮತ್ತು ಏಲಕ್ಕಿ ಹಾಕೋದ್ರಿಂದನೂ ಚೆನ್ನಾಗಿರುತ್ತೆ. ಸ್ವೀಟ್ ಅಡುಗೆಗೆ ಏಲಕ್ಕಿ ಹಾಕಿ ಹಾಕ್ತಾರೆ. ನಾನು ಇಲ್ಲಿ ಸೋಪು, ಶುಂಠಿ, ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದು ನೀಟಾಗಿ ಕುಟ್ಟಬೇಕಾಗುತ್ತೆ, ಸಣ್ಣ ಪುಡಿ ಮಾಡ್ಕೊಳ್ಬೇಕು, ಚೆನ್ನಾಗಿರುತ್ತೆ. ಬಾಯಿಗೆಲ್ಲ ಸಿಗೋದಿಲ್ಲ. ಸಣ್ಣ ಪುಡಿ ಮಾಡ್ಕೊಂಡಿದ್ದಾಯಿತು, ಕುಟ್ಬಿಟ್ಟಿದೆ, ಸಣ್ಣ ಪುಡಿ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವಿಲ್ಲಿ. ಇಲ್ಲಿ ನೀಟಾಗಿ ಪುಡಿಯಾಗಿದೆ. ಇದು ತೆಗೆದು ಇಟ್ಕೊಳ್ತೀನಿ. ಇವಾಗ ತೆಗೆದಿಟ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ನೀಟಾಗಿ ಇಲ್ಲಿ ಪುಡಿ ಆಗಿದೆ. ಇದು ಎತ್ತಿಟ್ಕೊಂಡು ಇವಾಗ ಇದು ಬೆಲ್ಲ ಕರ್ಗಕ್ಕೆ ಇಟ್ಕೊಂಡಿದ್ನಲ್ಲ, ಅದನ್ನು ಮತ್ತೆ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟು ಬೆಲ್ಲ ಕರಗಿದೆ. ಏನೋ ಸ್ವಲ್ಪ ಸ್ವಲ್ಪ ಉಂಡೆ ಇತ್ತಲ್ವ, ಅದು ಕೂಡ ಎಲ್ಲ ಇವಾಗ ನೀಟಾಗಿ ಬೆಲ್ಲನ ಕರಗಿದಾಗಿದೆ ಇದು. ಇಲ್ಲಿ ಇವಾಗ ಸ್ಟೌವು ಆನ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಇಡ್ಲಿ ಸ್ಟ್ಯಾಂಡ್ ಇಟ್ಕೊಳ್ತಾ ಇದ್ದೀನಿ. ಇಡ್ಲಿ ಸ್ಟ್ಯಾಂಡಲ್ಲೇ ನಾನು ಬೇಯಿಸ್ಕೊಳ್ತೀನಿ. ನೀರು ಹಾಕ್ಕೊಂಡು ಹಬೆಯಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇದು ಹಬೆಯಲ್ಲಿ ಸ್ಟೀಮ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನೀರು ಹಾಕ್ಕೊಂಡು ಲಿಟಲ್ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಟ್ಯಾಂಡು ಈ ರೀತಿ ಸ್ಟ್ಯಾಂಡ್ ಇಟ್ಕೊಳ್ತೀನಿ, ಇಲ್ಲಾಂದರೆ ನೀರೆಲ್ಲ ಪಾತ್ರೆ ಒಳಗೆ ಹೋಗುತ್ತೆ ಅಂದ್ಬಿಟ್ಟಿದೆ. ಒಂದು ಸ್ಟ್ಯಾಂಡ್ ಕೂಡ ಇಟ್ಕೊಂಡು ಲಿಟಲ್ ಕ್ಲೋಸ್ ಮಾಡಿಬಿಟ್ಟಿದೆ. ಅದು ನೀರು ಕುದಿ ಬರೋವರೆಗೂ ನಾನಿಲ್ಲಿ ಬೆಲ್ಲನ ಇವಾಗ ಹಾಲನ್ನು ನಾನು ರೆಡಿ ಮಾಡ್ಕೊಳ್ತೀನಿ. ಇವಾಗ ಬೆಲ್ಲ ಆಲ್ಮೋಸ್ಟ್ ಕರಗಿದ್ದಾಗಿದೆ. ಇಲ್ಲಿ ಒಂದು ಪಾತ್ರೆ ತೊಗೊಂಡು ಇದು ಫಿಲ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ಹಾಲು ಇದು ಫಿಲ್ಟರ್ ಮಾಡ್ದಲೇ ಹಾಗೆ ನೀವು ಬಿಸಿ ಆಗೋಕ್ಕೆ ಇಡಬಾರ್ದು, ಬಾಯ್ಲ್ ಆಗೋಕ್ಕೆ ಇಡಬಾರ್ದು. ಇಲ್ಲಿ ನಾನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಹಾಲನ್ನು ಫಿಲ್ಟರ್ ಮಾಡಿಕೊಂಡು ಇವಾಗ ಎತ್ತಿಟ್ಕೊಳ್ತೀನಿ. ಎಲ್ಲ ಹಾಲನ್ನು ಫಿಲ್ಟರ್ ಮಾಡ್ಕೊಂಡಿದ್ದಾಯಿತು. ಇವಾಗ ಇಲ್ಲಿ ಸೋಪು, ಶುಂಠಿ, ಏಲಕ್ಕಿ ಪೌಡ್ರು ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟಿದೆ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಹಾಕ್ಬಿಟ್ಟಿದೆ. ಇವಾಗ ಇದು ಹಾಕ್ಬಿಟ್ಟಿದೆ. ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೋಪು ಶುಂಠಿ ಹಾಕಿದ್ರ ಮೇಲೆ ನೀವು ಫಿಲ್ಟರ್ ಏನು ಮಾಡ್ಕೊಳ್ಳೋದು ಬೇಡ. ಇವಾಗ ಒಂದು ಪಾತ್ರೆಗೆ, ನೀವು ಯಾವ ಪಾತ್ರೆಯಲ್ಲಿ ಸ್ಟೀಮ್ ಮಾಡ್ಕೊತೀರಾ ಆ ಪಾತ್ರೆಗೆ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಹಾಲಷ್ಟೇ ನಾನು ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ, ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಕಿದ ಹಾಲನ್ನು ಹಾಗೆ ಇಟ್ಕೊಂಡು ಅದು ಮತ್ತೆ ಸ್ಟೀಮ್ ಮಾಡ್ಕೊಳ್ತೀನಿ. ಇಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಇವಾಗ ಸ್ಟೀಮ್ ಮಾಡೋಕ್ಕೆ ಇಟ್ಕೊಳ್ತೀನಿ. ನೋಡ್ಬೋದು ಇಲ್ಲಿ ಅರ್ಧ ಪಾತ್ರೆಗೂ ಸ್ವಲ್ಪ ಕಡಿಮೆನೇ ನಾನಿಲ್ಲಿ ಹಾಲು ಹಾಕಿ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ನೀರು ಕೂಡ ಇಲ್ಲಿ ಕುದಿ ಬಂದಿತ್ತು. ಸೊ ಇವಾಗ ಬೇಯಿಸೋಕೆ ಇಟ್ಕೊಂಡಿದ್ದು 10 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ತುಂಬ ಜಾಸ್ತಿ ಹೊತ್ತು ಬೇಯಿಸಿದ್ರೆ ಬೆಂಡಾದಂಗೆ ಆಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಸೊ ಇಲ್ಲಿ 10 ಮಿನಿಟ್ಸು ಬೆಂದಿದ್ದಾಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟಿದೆ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ, ಐಸ್ ಕ್ರೀಮ್ ಥರ ಕಾಣಿಸ್ತಾ ಇದೆ.
ಸೊ ಇವಾಗ ಲಿಟ್ಟಲ್ಲಿ ಓಪನ್ ಮಾಡಿಬಿಟ್ಟಿದೆ, ತೋರಿಸ್ತೀನಿ. ತಣ್ಣಗಾಗಿದೆ. ಇವಾಗ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಯಾರ ಮನೇಲೆಲ್ಲ ನೀವು ಈ ರೀತಿ ಗಿಣ್ಣದ ಹಾಲಲ್ಲಿ ಗಿಣ್ಣ ಮಾಡ್ಕೊಳ್ತೀರಾ ಅಂದ್ಬಿಟ್ಟಿದೆ ಕಮೆಂಟಲ್ಲಿ ತಿಳಿಸಿ. ಸೊ ಇವತ್ತು ನಾನಿಲ್ಲಿ ಗಿಣ್ಣ ಮಾಡಿದ್ದೆ, ಅಮ್ಮ ಕೊಟ್ಟು ಕಳಿಸಿದ್ರಲ್ವ ಹಾಲು, ಅದರಿಂದ ಗಿಣ್ಣ ಮಾಡಿದ್ದು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ತಿಂತಾಯಿದ್ರೆ ತಿಂತಾನೆ ಇರೋಣ ಅನ್ನೋಷ್ಟು ಚೆನ್ನಾಗಿತ್ತು. ನಿಮಗೆ ತೋರಿಸ್ತೀನಿ ನೋಡಿ, ಎಲ್ಲೂ ಕೂಡ ಪಾತ್ರೆಗೆ ಅಂಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಇವಾಗ ಕಟ್ ಮಾಡಿ ನಾನಿಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿದ್ರೇ ತಿನ್ನೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಕಟ್ ಮಾಡಿ ಇಲ್ಲಿ ಒಂದು ತಟ್ಟೆಗೆ ಹಾಕ್ಬಿಟ್ಟಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ನೀಟಾಗಿ ನಾವು ಹೇಗೆ ಕಟ್ ಮಾಡ್ತೀವಿ ಹಾಗೆ ಬರುತ್ತೆ, ಅಷ್ಟು ಸಾಫ್ಟಾಗಿತ್ತು. ತಿನ್ನೋದಕ್ಕೂ ಕೂಡ ಐಸ್ ಕ್ರೀಮ್ ಥರ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ಈ ಗಿಣ್ಣದ ಹಾಲು ನಮಗೆ ಸಿಗೋದೇ ಅಪರೂಪ. ಅಮ್ಮ ಕೊಟ್ಟು ಕಳಿಸಿದ್ರಲ್ವ, ಸೊ ಅದಕ್ಕೆ ಮಾಡ್ಕೊಂಬಿಟ್ವಿ. ತುಂಬ ಚೆನ್ನಾಗಿತ್ತು, ಟೇಸ್ಟು ಕೂಡ ತುಂಬ ಚೆನ್ನಾಗಾಗಿತ್ತು. ಇವಾಗ ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸ್ಪೂನಲ್ಲಿ ತೊಗೊಂಡು ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಬೋದು ನೀವಿಲ್ಲಿ. ಎಲ್ಲದನ್ನು ನಾನು ಇವಾಗ ತೆಗೆದು ತೋರಿಸ್ತೀನಿ, ನೋಡ್ಬೋದು. ಅಲ್ಲಿ ಪಾತ್ರೆಯಲ್ಲಿ ಇದು ಎಲ್ಲೂ ಕೂಡ ಕಟ್ಟಾಗಲ್ಲ, ಪುಡಿ ಪುಡಿ ಎಲ್ಲೂ ಪುಡಿ ಆಗಿಲ್ಲ. ಎಷ್ಟು ನೀಟಾಗಿ ನಾವು ಹೇಗೆ ಕಟ್ ಮಾಡಿ ತೆಗಿತೀವಿ ಹಾಗೆ ಬರ್ತಾ ಇದೆ. ಸೊ ಇದೊಂದು ಚಿಕ್ಕದಾದ ವಿಡಿಯೋ ಆಗಿತ್ತು, ಇದೊಂದು ಚಿಕ್ಕದಾದ ಲಾಗ್ ಆಯಿತು ಇವತ್ತಿನ ಲಾಗು. ಅಮ್ಮ ಮನೆಯಿಂದ ಕೊಟ್ಟು ಕಳಿಸಿದ ಗಿಣ್ಣದ ಹಾಲಲ್ಲಿ ಇವತ್ತಿನ ಲಾಗು ಮಾಡಿದ್ದಾಯಿತು. ಸೊ ಇವತ್ತು ಗಿಣ್ಣ ಮಾಡಿಕೊಂಡು ತಿಂದ್ವಿ, ಚೆನ್ನಾಗಿ ತಿಂದ್ವಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಗಿತ್ತು, ತುಂಬ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು, ಚೆನ್ನಾಗೇ ತಿಂದಿದ್ದಾಯಿತು. ಇದೊಂದು ಪುಟ್ಟದೊಂದು ಲಾಗಾಗಿತ್ತು ಇವತ್ತಿನ ಲಾಗು, ಗಿಣ್ಣ ಮಾಡ್ಕೊಳ್ಳೋ ಲಾಗಾಗಿತ್ತು. ಸೊ ಇಷ್ಟ ಆಗಿತ್ತು ಇವತ್ತಿನ ಲಾಗು, ನೋಡ್ಬೋದು ನೀವು. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.